ಯಾರು?
ನಾನು ಕಿಡ್ನಾಪರ್.
ಕುಟ್ನಪ್ಪ?
ಅಲ್ಲ, ನಾನು ಮನುಷ್ಯರ ಕಳ್ಳ.
ಮೆಣಸಿನ್ಕಾಳು ಮೆಣಸಿನ್ಕಾಳು ಖಾಲಿ ಆಗದಲ್ಲ ಅಂತ ಚಿಕನ್ ಸಾರು ಮಾಡೋಕೇನ?
ನಾನು ಯಾರಾದ್ರೂ ಆಗಿರ್ಲಿ, ನಿನ್ ಮೊಮ್ಮಗ ಈಗ ನನ್ನ ಜೊತೆ ಇದ್ದಾನೆ.
ಯಾರು ಸೂರಜ? ಚಿಕನ್ ಸಾರು ಅಲ್ಲೇ ಉಟ್ಕಾಕು, ಇಲ್ಲಿ ಬ್ಯಾಳೆ ಸಾರು.
ಏಯ್, ನಿನ್ ಮೊಮ್ಮಗ ನಿನಗೆ ವಾಪಸ್ ಬೇಕು ಅಂದ್ರೆ ಇಪ್ಪತ್ತು ಲಕ್ಷ ರೂಪಾಯಿ ಈಗಲೇ ನನ್ನ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡು.
ಆ ತಂಗಿ, ಸೂರಜ್ಗೆ ಇಪ್ಪತ್ತು ಲಕ್ಷ ಸಿಕ್ಕದೆ ಅಂತ.
ಏಯ್ ಅಜ್ಜಿ, ನಿನ್ ಮೊಮ್ಮಗ ಜೀವಂತವಾಗಿ ವಾಪಸ್ ಬರಬೇಕು ಅಂದ್ರೆ ಇಪ್ಪತ್ತು ಲಕ್ಷ ರೂಪಾಯಿ ಕೊಡು.
ಜೀವ ತೆಗ್ದಾನೆ?
ಆ?
ಅಯ್ಯಯ್ಯೋ, ಅಂತ ಕೆಲಸ ಎಲ್ಲ ದುಡ್ಡನ್ನ ಸಲುವಾಗಿ ಮಾಡೋಕೋಗುವ. ಪೊಲೀಸರು ಬರ್ತಾರೆ ನೋಡಿ ಈಗ.
ಏ ಪೊಲೀಸ್ ಬೇಡ ಅಜ್ಜಿ, ಪೊಲೀಸ್ ಬೇಡ. ತಮ್ಮ, ನಾನೇ ನಿಂಗೆ ದುಡ್ಡು ಕೊಡ್ತೆ, ನಿಮ್ಮ ಅಜ್ಜಿ ಕಿವಿಗೆ ಒಂದು ಮಷಿನ್ ತಂದು ಕೊಡು. ಅಜ್ಜಿ ಸವಾಸ್ ಬೇಡ.